ಅಂತ ಗೌಡ್ರೆ. ಸಿಎಂ ಹೆಂಗೆ ಅಂತ ಕೇಳ್ತಾ ಗೌಡ್ರೆ?
ಕಣ್ಣು ಗುಂಕಾಲ್ ನಿಂತಾಗ ನಿಂತಿದ್ರೆ ಸಿಎಂ ಇಲ್ಲ, ಸಿಎಂ ಇಲ್ಲ ಅಂತೀಯಲ್ಲ ನನ್ನ ರಸಗುಲ್ಲ.
ಸಿಎಂ ಎಲ್ಲಿ, ನೀವೆಲ್ಲಿ? ನೀವೇನ್ ಸಿಎಂ ಆಗಕ್ ಸಾಧ್ಯ? ಲೇ ಕುಂಟ, ನನ್ಗೆ ಅದೆಲ್ಲ ಗೊತ್ತಿಲ್ಲ. ಸಿಎಂ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ಯಾ? ಸಿಎಂ ಜೊತೆ ಮದುವೆ ಮಾಡಿಸು ಅಷ್ಟೇ.
ಆ ಗೌಡ್ರೆ, ಇವ್ರಿಗೆ ಬಿಡಿಸಿ ಹೇಳ್ಬೇಕಂತೆ, ಇಬ್ರು ಸೇರ್ಕೊಂಡು ಹೇಳೋಣ ನೋಡು.
ಹೇಳ
ಇವ್ರ ತಾತನ ಹೆಸರು ಸಿಂಗ್ರೇಗೌಡ ಅಂತ.
ಎಂತ ಗೌಡ?
ಸಿಂಗ್ರೇಗೌಡ.
ಸಿಂಗ್ರೇಗೌಡ.
ಇವ್ರ ಅಪ್ಪನ ಹೆಸರು ಮುದ್ದೇಗೌಡ ಅಂತ.
ಆ ಮುದ್ದೇಗೌಡ.
ಮುದ್ದೇಗೌಡ
ಇವನ ಹೆಸರು ಚನ್ನಮಲ್ಲೇಗೌಡ ಅಂತ.
ಇರ್ಲಿ ಬಿಡು, ಅದಕ್ಕೇನಂತೆ?
ಅದು ಚನ್ನಮಲ್ಲೇಗೌಡ ಹೆಸರು ಉದ್ದ ಆಯ್ತು ಅಂದ್ಬಿಟ್ಟು ನಾವಿಬ್ರು ಸೇರ್ಕೊಂಡು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಗೌಡ್ರೆ, ಇನ್ನೊಂದ್ಸಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಸಿಎಂ ಅಂತ ಮಾಡಿವಿ.
ಆ
ಸಿ ಅಂದ್ರೆ ಚೆನ್ನ, ಎಂ ಅಂದ್ರೆ ಮಲ್ಲೇಗೌಡ. ಗೌಡ್ರೆ, ಸಿ ಅಂದ್ರೆ ಚೆನ್ನ, ಎಂ ಅಂದ್ರೆ ಮಲ್ಲೇಗೌಡ, ಸಿಎಂ ಅಂದ್ರೆ ಇವ್ರೆ.
ತಿಳಿತಾ?
ಅಂದ್ರೆ ಸಿಎಂ ಅಂದ್ರೆ ಚೀಫ್ ಮಿನಿಸ್ಟರ್ ಅಲ್ವಾ? ಸಿಎಂ ಅಂದ್ರೆ ಇವಯ್ಯನಾ? ಬೆಂಗಳೂರಿಂದ ಇಲ್ಲಿಗೆ ನಾನು ಮುಖ್ಯಮಂತ್ರಿಗಳನ್ನ ಮದ್ವೆ ಆಗ್ತೀನಿ ಅಂತ ಕನ್ಸ್ ಕಟ್ಕೊಂಬಂದ್ರೆ ಇದು ಯಾವ್ದು ನೀನಲ್ಲ, ಅದ್ಯಾವ್ದು ಹಳೆ ಮುಸುಡಿನ ತೋರ್ಸ್ಬಿಟ್ಟು ಇವನ್ನೇ ಮದ್ವೆ ಆಗೋದು ಅಂತ ಹೇಳ್ತಾ ಇದೀಯಾ? ಈ ನನ್ ಕಷ್ಟನ ಕೇಳೋದಿಕ್ಕೆ ಜಿನ್ನಳ್ಳಿಲಿ ಯಾರು ಗಂಡಸ್ರಿಲ್ವಪ್ಪ.
ಅಲ್ಲ, ನಾನ್ ನಿನ್ಗೆ ಸಿಎಂ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳ್ದೆ, ಸಿದ್ದರಾಮಯ್ಯ ಜೊತೆ ಮಾಡ್ತೀನಿ ಅಂತ ಹೇಳಿದ್ನ? ನಮ್ ಗೌಡ್ರ ಜೊತೆ ಮಾಡ್ತೀನಿ ಅಂತ ಹೇಳಿದ್ನು. ಗೌಡ್ರೆ ಅಳ್ತಾವ್ರೆ ನೋಡಿ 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 ಗೌಡ್ರೆ.
ಶಿಕಾರಿ, ನೀನು ಅಳಬೇಡ ಕಣಮೆ. ನಿನಗಂದ್ರೆ ನನ್ನ ಹೆಂಡ್ತಿ, ನನಗೆ 9 ಹೆಂಡ್ತಿ, ನನ್ನ 9 ಹೆಂಡ್ತಿ ಕೆಂಚಿ ನೆನ್ಪ ಬಂದ್ಬಿಡ್ತಾಳ ಕಣಮೆ. ನೆನ್ಪಾಗ ಬಂದ್ಬಿಟ್ರೆ ನನ್ನ ಹಿಡಿಯಕ್ಕಾಗಲ್ಲ ಕಣಮೆ, ನನ್ನ ಹಿಡಿಯಕ್ಕಾಗಲ್ಲ ಕಣಮೆ.
ಅಮ್ಮ, ನಮ್ ಗೌಡ್ರು BP sugar ಐತೆ, ಅವಾಗ ಅವಾಗ ಎದ್ದೇಳ್ತಾರೆ. ನೀನ್ ಹೆಂಗೋ ಬಿಟ್ಟು 9 ನೆನಪು ಮಾಡ್ಬಿಟ್ಟಿದೀಯ. ಈಗ ಹೆಂಗಪ್ಪ ನಮ್ ಗೌಡ್ರನ್ನ ತಡ್ಕೊಳ್ಳೋದು? ಗೌಡ್ರೆ ಸಮಾಧಾನ, ಕೂಲ್ ಕೂಲ್.
ಇದೇನೋ ಇವಯಿಂದ ಇದಕ್ಕಿದಂಗೆ ಎದ್ದು ಹೇಳುತ್ತೆ.
ಜಾಸ್ತಿ ಪವರ್
ವೈನ್
ಹುಷಾರು ಹುಷಾರು, ಹಂಗೆ ಇಳಿಸ್ಬಿಡು.
ಪಾಡ್ ತಿಂತಿದ್ನಲ್ಲ, ನೆಂಟು ಹೊಡ್ಕೊಂಡ್ಬಿಟ್ಟಿದ್ನಲ್ಲ, ನೋಡಿದ್ರೆ ಜಾಸ್ತಿ ತಿಂತೀನಿ ನೆನ್ಪಾಗ ಬಂದ್ಬಿಡ್ತು ಕಣಮ್ಮಿ.
ಆ ಆ
ಆಯ್ತು ಆಯ್ತು, ಸಮಾಧಾನ
ಅಂದ್ರೆ ಈಗಾಗ್ಲೇ 9 ಜನ ಆಗೋಗಿದ್ದಾರ?
ಆಗಿದೆ.
ನಾನ್ 17. 9 ಜನರ ಹತ್ರ ಕಿಸಿಯಕ್ ಆಗದೆ ಇರೋದು ಇಲ್ಲಿ ಬಂದು ಏನ್ ಕಿಸಿತಾನೋ ಕಾಣಲ್ಲೋ ಶಿವನೇ.
ಅದೇ ಮಾತು ಅಪ್ಪನ ಗುಟ್ಟು ಮಾತಾಡ್ದೆ ಅವಳು.
9 ಜನ ಗ್ಯಾಂಗ್ ಕಿಸ್ತಿದ್ದ, ಅದಕ್ಕೂ ಒಂದ್ ಕೈ ಮೇಲೆ ಕಿಸತನೆ.
ಕೂತ್ಕ, ನೀನು 9 ಜನರು ಕಿಸ್ತಿದ್ರೆ ಅವ್ರಕ್ ನಿನ್ ಬಿಟ್ಟು ಇನ್ನೊಬ್ರು ಕಟ್ಕೊಂಡ್ ಓಡೋಯ್ತಿದ್ರು.
ಏಯ್ ಪುಟ್ಟ, ಹೊಸ ಇಟ ಬಂದಾಯ್ತಾ?
ಹೇಳಿ ಗೌಡ್ರ, ಬಂದೈತೆ.
ಬಿಟ್ರೆ ಯಾರ ಗೊತ್ತ ಸೇರ್ಕೊಂಡ್ಬಿಡುತ್ತೆ, ಯಾರ ತಗೊಂಡಾತಾರ.
ಏನ್ ಮಾಡೋಣ?
ಹೋಗಿ ದಪ್ಪುಂಟ ಪೆಟ್ಟಿ ಐ ಕಟ್ಟಿ.
ಊಟ ಪೆಟ್ಟಿ ಪೆಟ್ಟಿ ಅಲ್ಲ ಪೆಟ್ಟಿ.
ಹಾ ಆಯ್ತು, ಏನೋ ತಗೊಂಡೋಗಿ ಕಟ್ಟಾಕೋ, ಸ್ನಾನ ಮಾಡ್ಕೊಂಡು ಸೆಂಟ್ ಹೊಡ್ಕೊಂಡು ಬರ್ತೀನಿ.
ಹಾ ಹಾ
ಫಾರಮಲ್ಲ ಕಟ್ಟಾಕ್ಲ.
ಗೌಡ್ರೆ, ನಾವೊಂದು ಕೇಳ
ಏನೇನೇನು
ಇವಳ ಹೆಂಗ್ ಕರ್ಕೊಂಡೋಗ್ಲಿ ಅಂತ ಕೇಳ್ತಾವನಿ.
ಹೆಂಗಣ್ಣ ಹೋಯ್ತ್ಯಾ?
ಹೊಸ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟ.
ಬೇಡ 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 ಕಳ.
ಅದಕ್ಕಪ್ಪ
ಅಂಕಲ್ ಹೊಡ್ದೆ ಚಂದ್ರ, ಮೇಲ್ ಹೊಡ್ದೆ ಶ್ರೀಕಂಠ, ಬೇಡ ಕಳ್ಳ.
ಹಾ ಈ ಮಾರಿಗುಡಿ ಪಕ್ಕ ಲಿಂಗಾಯತ್ರಿ ಬೀದಿಗೆ ಹೊಂಟೋಗಿ ಕರ್ಕೊಂಡು ಹೋಗ್ಬಿಟ್ಟ ಗೌಡ್ರೆ.
ರಾಜ್ಕುಮಾರ್ ಕಡೆಯವರು ಬಸವರಾಜಿ ಸೈಕಲ್ ತಗೊಂಡ್ರೆ ಇರ್ತಾರೆ ಕಳ್ಳ, ಯಾವಾಗ ಏನ್ ಮಾಡ್ತಾನೋ ಗೊತ್ತಿಲ್ಲ.
ಯಾರು? ಬಸವರಾಜ್ ಸಾಹೇಬ್ರು. ಯಾರ? ಕೆಳಗ ಸುಂದ್ರ, ಮೇಲ ಚಂದ್ರ, ಇಲ್ಲಿ ಪರಯ ಅಲ್ಲಿ ನರಿಯ. ಗೌಡ್ರೆ, ಹೆಂಗ್ ಕರ್ಕೊಂಡೋಗ್ಲಿ ನೀವೇ ಹೇಳ್ಬಿಡಿ.
ಹಿಂಗಣ್ಣ ಹೋಗಿ ಮಿಲಮಂಗ ಹೋಗಿ ಫಾರಮಲ್ ಕಟ್ಟಾಕೋ ಬರ್ತೀನಿ.
ಹೆಂಗಣ ಹೋಗಿ ಹೋಗಿ ಒಂದ್ ಕೆಲಸ ಮಾಡಿ, ನಿಮ್ ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ ಬನ್ನಿ, ನಾನು ಕಟ್ಟಾಕ್ತೀನಿ. ಬರ್ಲಾ? ತಪ್ಪು ಗೂಟ ಪೆಟ್ ಕಟ್ಟಾಕ್ತೀನಿ.
ನಾನ್ ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ನಾನು ಬೆಂಗಳೂರಿಗೆ ಹೊರ್ಟೋಗ್ತೀನಿ, ನಾನು ಇರೋದೇ ಇಲ್ಲ.
ಅದೇ.